ನಾಲ್ಕನೇ ತರಗತಿ ಸರ್ವಜ್ಞನ ತ್ರಿಪದಿಗಳು ಪಾಠದ ಪ್ರಶ್ನೋತ್ತರಗಳು. ಅ. ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಸರ್ವಜ್ಞನು ಯಾವ ರೀತಿ ಆಗಿದ್ದಾನೆ? ಸರ್ವಜ್ಞನು ವಿದ್ಯೆಯ ಪರ್ವತದ ರೀತಿ ಆಗಿದ್ದಾನೆ. ಕೊಟ್ಟಿದ್ದು ತನಗಾದರೆ ಬಚ್ಚಿಟ್ಟಿದ್ದು ಯಾರಿಗೆ? ಕೊಟ್ಟಿದ್ದು ತನಗಾದರೆ ಬಚ್ಚಿಟ್ಟಿದ್ದು ಪರರಿಗೆ. ಯಾರ ಮನೆಯ ಜ್ಯೋತಿಯೂ ಹೀನವಲ್ಲ? ಜಾತಿಹೀನನ ಮನೆಯ ಜ್ಯೋತಿಯೂ ಹೀನವಲ್ಲ. ಪಾಪದ ನೆಲಗಟ್ಟು ಯಾವುದು? ಕೋಪವು ಪಾಪದ ನೆಲಗಟ್ಟು. ಆ. ಎರಡು ಮೂರು ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ. ಸರ್ವಜ್ಞನು ವಿದ್ಯೆಯ ಪರ್ವತ ಆದದ್ದು ಹೇಗೆ? ಉತ್ತರ: ಸರ್ವಜ್ಞನು ಗರ್ವವನ್ನು ತೊರೆದು ಎಲ್ಲರಲ್ಲಿಯೂ ಒಂದೊಂದು ನುಡಿಯನ್ನು ಕಲಿತುಕೊಂಡು ವಿದ್ಯೆಯ ಪರ್ವತನಾಗಿದ್ದಾನೆ. ಕುಲ ಗೋತ್ರಗಳ ನಡುವೆ ಭಿನ್ನತೆ ಏಕೆ ಇರಬಾರದು? ನಾವು ನಡೆಯುವ ಭೂಮಿ, ನಾವು ಕುಡಿಯುವ ನೀರು ಮತ್ತು ದೂಡುವ ಬೆಂಕಿಯೂ ಕೂಡ ಒಂದೇ ಆಗಿರುವಾಗ ಕುಲಗೋತ್ರಗಳ ನಡುವೆ ಭಿನ್ನತೆ ಇರಬಾರದು. ಭಾಷಾ ಚಟುವಟಿಕೆ. ಅ. ಸ್ಪಷ್ಟವಾಗಿ ಓದಿ ವ್ಯತ್ಯಾಸ ಗಮನಿಸಿ. ಹಾಳು ಹಾಳು ಮಾಡುವುದು. ಆಳು ಆಳುವುದು. ಹುಳಿ ಹುಳಿಯಾದ ಪದಾರ್ಥ. ಉಳಿ ಉಳಿ ಎಂದರೆ ಮರ ಕಡಿಯುವ ವಸ್ತು. ಹುಣ್ಣು ಹುಣ್ಣಾಗುವುದು. ಉಣ್ಣು ಎಂದರೆ ಊಟ ಮಾಡುವುದು. ಹೇಳು ಹೇಳುವುದು. ಏಳು ಏಳುವುದು. ಹೊತ್ತು ಸಮಯ. ಒತ್ತು ಒತ್ತುವುದು. ಆ. ಮಾದರಿಯಂತೆ ಪದಗಳನ್ನು ಬರೆ. ಮಾದರಿ: ಟ್ಟು ಕೊಟ್ಟು, ಅಟ್ಟು ತಟ್ಟು, ಪೆಟ್ಟು. ಡ ಅಡ್ಡ, ಗಡ್ಡ, ದೊಡ್ಡ, ದಡ್ಡ. ತ ಅತ್ತ, ಇತ್ತ, ಸುತ್ತ, ಮೊತ್ತ. ಕ ಅಕ್ಕ, ದಿಕ್ಕ, ಲೆಕ್ಕ, ಮಿಕ್ಕ. ಇ. ಮಾದರಿಯಂತೆ ಸೂಕ್ತ ಸ್ಥಳದಲ್ಲಿ ಸ, ಶ, ಷ ಸೇರಿಸಿ ಪದ ರಚಿಸು. ಮಾದರಿ: ಸನ್ಯಾಸ, ವಿನಾಶ, ಪುರುಷ. ಪ್ರಯಾಸ, ಆಕಾಶ, ದೋಷ. ಪ್ರವಾಸ, ವಿವಶ, ರೋಷ. ನೀರಸ, ವಿದೇಶ, ಹರುಷ. ವಿಶ್ವಾಸ, ಹತಾಶ, ವಿಶೇಷ. ವಿಲಾಸ, ವಶ, ನಿಮಿಷ.